ಇನ್ನು DKShi CM, DKShi CM ಘೋಷಣೆ ಮತ್ತಷ್ಟು ಜೋರಾಯಿತು, ಅಭಿಮಾನಿಗಳಾಯಿತು. ಈಗ ಜೈನ ಮುನಿಗಳ ಸರದಿ DK Shivakumar ಅವರು ಸಿಎಂ ಆಗಬೇಕು ಅಂತೇಳಿ ಹುಬ್ಬಳ್ಳಿ ಹತ್ತಿರದ ವರೂರಿನ gunadhar Nandi Maharaj ಜೈನ ತೀರ್ಥಂಕರ ಕ್ಷೇತ್ರದಲ್ಲಿ ಮಹಾಮಸ್ತಕಾಭಿಷೇಕ. ಇವರು ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟಪಟ್ಟಷ್ಟು ಯಾರು ಪಟ್ಟಿಲ್ಲ, ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ನಮ್ಮ ಆಸೆ ಅಂತ ಹೇಳಿ ಅವರು ಹೇಳಿದ್ದಾರೆ.
ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟ್ ಇರಲಿ, ಎಷ್ಟು ಸಂಕಟ ಇರಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರಬಾರು, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾರೋ ಮುಖ್ಯಮಂತ್ರಿ ಆಗೇ ತೀರ್ತಾರೋ DK Shivakumar. ಯಾಕಂದ್ರೆ ಇವ್ರು ಏನು ಕಷ್ಟಪಟ್ಟಿದಾರ, ಇವ್ರೇನು ಶ್ರಮ ಪಟ್ಟಿದಾರ, ಇವ್ರೇನು ತಮ್ಮ ಕಾಂಗ್ರೆಸ್ಗೆ ಜೀವನ ಕೊಟ್ಟಿದಾರ, ಅದು ಯಾರು ಕರ್ನಾಟಕ ಜನ ಮರೆಯೋದು ಸಾಧ್ಯ ಇಲ್ಲ. ನಮ್ಮ ಕನಸಿದೆ, ನಮ್ಮ ಒಮ್ಮೆ ಮುಖ್ಯಮಂತ್ರಿ ಇದ್ದಂತ DK Shivakumar ಅವರಾಗಬೇಕು. ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟ್ ಇರಲಿ, ಎಷ್ಟು ಸಂಕಟ ಇರಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕೆ.
ನನಗೆ DK Shivakumar ಒಂದು ಖುಷಿ ಆಗೋದೇನು ಗೊತ್ತಾ, ಅವತ್ತೆಲ್ಲ ಓ ಜೈ ಜೈ ಅಂತಂದ್ರೆ ನನಗೆ ಯಾರು ನೀವೆಲ್ಲ ಹೇಳ್ಬೇಡಿ, ನನಗೆ ಗೊತ್ತಿದೆ ಆಯ್ತಾ.
ಹಾ, ನನ್ಗೆ ಗೊತ್ತಿದೆ.
ಆಮೇಲೆ ಅಷ್ಟೇ ದೇವಭಕ್ತರು ಕೂಡ, ಅಂದರೆ ಡ್ರಾಮಾ ಮಾಡಲ್ಲ ಮನುಷ್ಯ, ಒಮ್ಮೊಮ್ಮೆ ಭಾಳ ಫಿಲ್ಟರ್ ಇಲ್ಲದೆ ಮಾತಾಡ್ಬಿಡ್ತಾರೆ.
ಹೌದು. ಹಾ, ಹೌದು
ಇವರು ಈಗ ಹೇಳ್ತಾರೆ, ನೀವು ಆಶೀರ್ವಾದ ಮಾಡಿದಾಗಲೆಲ್ಲ ನಮಗೆ ಏಟ್ ಬೀಳತ್ತೆ ಅಂತೇಳಿ, ನೀವು ಆಶೀರ್ವಾದ ಮಾಡಿದಾಗಲೆಲ್ಲ ನಮ್ಗೆ ಏಟ್ ಬೀಳತ್ತೆ. DCM DK Shivakumar ಮಾರ್ಮಿಕ ಮಾತು, ಗುರುಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ, ವಿನಯ್ ಗುರುಜಿ ಈ ಮಾತನ್ನ ಹೇಳಿದ್ರು. ಈಗ gunadhar Nandi maharaj ರು ಆಶೀರ್ವಾದ ಮಾಡಿದ್ದಾರೆ. ಈ DKಶಿ ನಿಮ್ಮ ಧರ್ಮದ ಜೊತೆ ಇರ್ತಾನೆ ಕಾರ್ಯಕ್ರಮದಲ್ಲಿ ಪ್ರತಿಕ್ರಿಯಿಸಿದ DK Shivakumar. ನೋಡಿ, ಅದು ನೇರ ನೇರ ಮಾತು. ನೀವೇನೋ ಹೇಳ್ತೀರಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ, ನೀವು ಯಾವಾಗ ಆಶೀರ್ವಾದ ಮಾಡ್ತೀರೋ ಹಾಗೆ ಗುಮ್ಮಿಸ್ಕೊಂಡು ಬರುತ್ತೆ ಅಂತ. ಹಂಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಇವರ ಸ್ಟೋರಿ ಕೂಡ. ಈಗ CBI ಇಂದ ಬಚಾವ್ ಆಗಬೇಕಾದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಸ್ಕ್ವಾಶ್ ಮಾಡಿದ್ರೆ ಮುಗೀತು.
ಹೌದು.
ಸ್ಕ್ವಾಶ್ ಮಾಡಿದ್ರೆ ಇಲ್ಲ ಇದೇನು ಮಾಡೋಕ್ಕಾಗಲ್ಲ ಅಂತೇಳಿ. ಕೇಳಿಸ್ಕೊಳ್ಳಿ DK ಏನ್ ಹೇಳಿದ್ರು.
ನಮ್ಮ ಮುನಿಗಳು ಗುರುಗಳು ಆಶೀರ್ವಾದವನ್ನ ಉನ್ನತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ನಿಮ್ ಬಿಟ್ಟಿದ್ದ ವಿಚಾರ. ಹಿಂದೆ ನಮ್ಮ ವಿನಯ್ ಗುರುಜಿಯವರು ಹೇಳಿದ್ರು, ನಾನು ಹೇಳ್ದೆ, ಸದ್ಯಕ್ಕೆ ನೀವು ಹೇಳ್ದಾಗೆಲ್ಲ ಕೊನೆಗೆ ಅನೇಕರು ನಮ್ಗೆ ಏಟ್ ಹೊಡಿತಾ ಇರ್ತಾರೆ ಅಂತ. ಹಂಗೆ ನಿಮ್ಗೂ ನನ್ನ ಮೇಲೆ ನಂಬಿಕೆ ಇದೆ, ನನಗೂ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ಇವತ್ತು ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಈ ಏನು ತಾವು ಏನು ನಮ್ಗೆ ಜೈನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಿ, ನಾನು ಖಂಡಿತ ಅದನ್ನ ಪಾಲನೆ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ. ನಮ್ಮ ಮುನಿಗಳು.
ಡಿಸಿಎಂ ಡಿಕೆ ಶಿವಕುಮಾರ್ಗೆ ಶುರುವಾಗುತ್ತಾ ಸುಪ್ರೀಂ ಸಂಕಷ್ಟ ಅನ್ನೋದು ಸದ್ಯ ಇರುವ ಪ್ರಶ್ನೆ. ಕಾರಣ ಅಕ್ರಮ ಆಸ್ತಿ ಬಗ್ಗೆ ಸಿಬಿಐಗೆ ವಹಿಸಿದ್ದ ತನಿಖೆ ಹಿಂಪಡೆದಿರುವ ಕೇಸ್ ಇದು. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಪ್ರಕರಣದ ವಿಚಾರಣೆ ಆಗುತ್ತೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ನೇತೃತ್ವದ ಪೀಠದಲ್ಲಿ ವಿಚಾರಣೆ ಆಗುತ್ತೆ. ರಾಜ್ಯ ಸಚಿವ ಸಂಪುಟ ಸಿಬಿಐ ತನಿಖೆನ ವಾಪಸ್ ಪಡೆದುಕೊಂಡಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಕದ ತಟ್ಟಿತ್ತು ಬಿಜೆಪಿಯ ಶಾಸಕ ಯತ್ನಾಳ್. ಯತ್ನಾಳ್ ಅವರು ಸಲ್ಲಿಕೆ ಮಾಡಿರುವಂತಹ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಆಗೋದು. ಇದರ ವಿರುದ್ಧ ನಮ್ಮ ಹೋರಾಟ ನಿರಂತರ ಅಂತ ಯತ್ನಾಳ್ ಅವರು ಹೇಳಿದ್ರು. ಅದರಂತೆ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿದ್ರು, ಒಂದು ಅರ್ಜಿ ಸಲ್ಲಿಕೆ ಆಗಿತ್ತು. ಆ ಅರ್ಜಿಯ ವಿಚಾರಣೆ ಇವತ್ತು ಆಗುತ್ತೆ. ಸಚಿವ ಸಂಪುಟಕ್ಕೊಂದು ರೈಟ್ಸ್ ಇರುತ್ತೆ ಅಂತ ಅದನ್ನ ವಾಪಸ್.
ಅಲ್ಲ, ಅದು ನಿಜವಾಗ್ಲೂ ಅದೇ ಆಗತ್ತೆ. ಯಾಕಂದ್ರೆ ಅದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಯಡಿಯೂರಪ್ಪನವ್ರ ಸರ್ಕಾರದ ಅವಧಿಯಲ್ಲಿ ಅದನ್ನ ಕೊಟ್ಟಿದ್ದು ಸಿಬಿಐಗೆ.
ಹಾ ಹಾ ಹೌದು,
ಆಮೇಲೆ ಅದನ್ನು ವಾಪಸ್ ತಗೊಂಡಿದೆ. ಅಲ್ಲಿ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಬರೋದಿಲ್ಲ, ಅಲ್ಲಿ ಕ್ಯಾಬಿನೆಟ್ ಅಂತೇಳಿ ಬರುತ್ತೆ.
ಹಾ ಕ್ಯಾಬಿನೆಟ್, ಹೌದು,
Cabinet is very powerful. ಈಗ ಒಂದು ಕಾನೂನು ಇದೆಯಲ್ಲ, ಶಾಸನ.
ಹಾ
ಈಗ ನಾವೇನು ಹೇಳ್ತೀವಿ, ಕೋರ್ಟ್ಗೆ ಹೋಗ್ತೀನಿ ಅಂತ.
ಹಾ
ಕೋರ್ಟಲ್ಲಿ ಏನಾಗತ್ತೆ, ಕಾನೂನಾತ್ಮಕವಾಗಿ ಇತ್ಯರ್ಥ ಆಗತ್ತೆ.
ಹೌದು, ಕ್ರಮಗಳು
ಆ ಕಾನೂನು ರೆಡಿ ಮಾಡೋದು ಯಾರು?
ಇದೆ, ಶಾಸನ, ಸಂಪುಟ.
ಶಾಸನ ಬರೆಯೋದು ಯಾರು? ಅದೇ ಇಲ್ಲೇ ಬರಿಬೇಕಷ್ಟೆ. ಸಂಪುಟದಲ್ಲಿ ಅಪ್ರೂವಲ್ ಆದರೆ ಅದಕ್ಕೆ ರಾಜ್ಯಪಾಲರ ಹಿಂಗೆ ಹಂಗೆ ಅಂಕಿತ ಬಿದ್ದರೆ ಅದು ಕಾನೂನಾಗತ್ತೆ. ಕಾನೂನು ಆದ ನಂತರ ಕೋರ್ಟ್ ಅದನ್ನೇ ನಡ್ಕೊಳ್ಳಿ ಅಂತ ಹೇಳೋದು. ಬಟ್ ಯತ್ನಾಳ್ ಅವತ್ತು ಒಂದು ರೀತಿಯಲ್ಲಿ ಹಿಂಗಾಗಲ್ಲ ರೀ, ನಾನು ಪ್ರಶ್ನೆ ಮಾಡ್ತೀನಿ ಅಂತ ಹೋದ್ರು.
ಹ್ಮ್ ಹ್ಮ್ hmm
I don't know ಏನಾಗುತ್ತೆ ಇವತ್ತು ಅಂತೇಳಿ. ಈ ಹಿಂದೆ ಯಾರು ಒಬ್ರು ನಾಯಕರು, ಅಂದರೆ ನಾವು ನೀರು ಬರ್ತಾ ಇಲ್ಲ ಮತ್ತೊಂದು ಬರ್ತಾ ಇಲ್ಲ ಅಂತ ಅಲ್ಲ ಶಾಸಕರ ಹತ್ರ ಕೇಳಬೇಕಾಗಿರೋದು, ಅದು ಅಧಿಕಾರಿಗಳ ಕೆಲಸ, ಶಾಸಕರ ಕೆಲಸ ಶಾಸನ ಬರೆಯೋದು ಅಂತ.
ಹಾ ಕರೆಕ್ಟ್.
ಹೆಂಗಿರ್ಬೇಕು? ಶಾಂತವೇರಿ ಗೋಪಾಲ್ ಗೌಡರ ಬಳಿ ಯಾರು ಹೋದ್ರೆ, ಶಾಂತವೇರಿ ಗೋಪಾಲ್ ಗೌಡರು ಇಸ್ ಬಹಳ ದೊಡ್ಡ ಹೋರಾಟಗಾರ.
ಹಾ
ಅವರು ಶಿವಮೊಗ್ಗ ಭಾಗ ಮತ್ತೊಂದು ಭಾಗ ಎಲ್ಲ ಕಡೆ ಅವರದು.
ಹ್ಮ್ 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 ಹಾ
ಅವ್ರ ಬಳಿ ಯಾರು ಹೋಗ್ತಾನೆ ಅಂತ, ನೀರು ಬರ್ತಾ ಇಲ್ಲ ಟ್ಯಾಂಕಿಯಲ್ಲಿ ನೀರಿಗೆ ಬೈದು ಕಳಿಸ್ತಾರಂತೆ. ನನಗೆ ಅದೆಲ್ಲ ಕೆಲಸ, ನಾನು ಶಾಸನ ಬರೆಯೋದು, ಅಧಿಕಾರಿಗಳ ಹತ್ರ ಮಾಡಿಸ್ಬೋಗು ಅಂತೇಳಿ. ಅಂದರೆ ಬಾಕಿದವರು ಬೈದ್ರೆ ನಾವು ಬೈತಿದ್ವಿ. ಶಾಂತವೇರಿ ಗೋಪಾಲ್ ಗೌಡರು ಅಂತಂದ್ರೆ ಇದು ಅವರ ಏನು ಅಲ್ಲಿಗೆ ಆ ಘನತೆ ಅಷ್ಟು ದೊಡ್ಡದಿದೆ.
ಘನತೆ, ಹೌದು.
ಆ ಥರ ಅದು ಪಾಠ ಆಗತ್ತೆ.
ಹ್ಮ್
ನೀವು ಕಾಂಜಿ ಪಿಂಜಿ ಯಾರಾದ್ರೂ ಆದ್ರೆ ಏನೋ ಇವನು ಹಿಂಗೆ ಹೇಳ್ತಾನೆ ಅಂತ ದೊಡ್ಡವರು ಹೇಳಿದ ತಕ್ಷಣ ಅದು ವೇದವಾಕ್ಯ ಆಗತ್ತೆ ಅಂತ ಹೇಳೋದು ಅದಕ್ಕೆ.
ಹೌದು, ವೇದವಾಕ್ಯ, ಹೌದು.
ನೆಕ್ಸ್ಟ್.
ಬಸವರಾಜ್ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಬಸವರಾಜ್, ಏನ್ ನಿರೀಕ್ಷೆ ಮಾಡಬಹುದು ಇವತ್ತು?
ಶ್ರುತಿ, ಪ್ರಮುಖವಾಗಿ ಅಕ್ರಮ ಆಸ್ತಿ ಸಂಬಂಧವಾಗಿ DK ಶಿವಕುಮಾರ್ಗೆ ಒಂದು ದಿನ ಇದು ಸಂಕಷ್ಟ ಇದ್ದೇ ಇದೆ. ಯಾಕಂದ್ರೆ ಆ ರಾಜ್ಯದಲ್ಲಿ ಕ್ಯಾಬಿನೆಟ್ ಅದನ್ನ ವಾಪಸ್ ಪ್ರಕರಣ ಪಡೆದ್ರು ಕೂಡ ಹೈಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಲಾಗಿತ್ತು. ಹೈಕೋರ್ಟ್ ಕೂಡ ಒಂದು ಆದೇಶ ಮಾಡುತ್ತೆ, ಇದು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಇದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿ ನೀವು ಅನ್ನುವಂಥದ್ದನ್ನು. ಹಾಗಾಗಿ ಸಿಬಿಐ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಒಂದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ದಾವೆಯನ್ನು ಹೂಡಿದ್ರು. ಈ ಅಕ್ರಮ ಆಸ್ತಿ ವಾಪಸ್ ಪ್ರಕರಣ ಏನಿದೆ ಅದನ್ನ ವಾಪಸ್ ತೆಗೆದುಕೊಂಡಂತ ಕ್ರಮ ಸರಿ ಇಲ್ಲ ಅನ್ನುವಂತ ಒಂದು ದಾವೆಯನ್ನು ಹೂಡಿದ್ರು. ಇದು ಕಳೆದ 2-3 ತಿಂಗಳಿಂದ ಕೂಡ ಆ ಪ್ರಕರಣ ಕೋರ್ಟ್ ನಲ್ಲಿ ಬರುತ್ತೆ ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಅಂತಿಮವಾಗಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಹಾಗಾಗಿ ಇದು DK Shivakumar ಅವರ ಪ್ರಕರಣವನ್ನ ಒಂದು ಸುಪ್ರೀಂ ಕೋರ್ಟ್ ತನಿಖೆಗೆ ವಹಿಸಿಕೊಂಡಿದ್ದೇ ಆದಲ್ಲಿ ಇದು ಒಂದು ರೀತಿಯಲ್ಲಿ DK Shivakumar ಅವರು ಸಂಕಷ್ಟ ತಂದು ಇಡೋದಂತೂ ಸತ್ಯ. ಯಾಕಂದ್ರೆ ಅವರು ಮುಂದಿನ ಹುದ್ದೆಗಳ ಆಕಾಂಕ್ಷಿಯಾಗಿದ್ದಾರೆ, ಅದು ಕೂಡ ಒಂದಷ್ಟು ದೂರ ಆಗ್ಬೋದು. ಯಾಕಂದ್ರೆ ಮುಂದಿನ ಜೂನ್ ಜುಲೈವರೆಗೆ ಅವರು ಸಿಎಂ ಸ್ಥಾನದ ಬಗ್ಗೆ ಪಟ್ಟು ಹಿಡ್ಕೊಂಡು ಕೂತ್ಕೋತಾರೆ ಅನ್ನುವಂತ ಒಂದಷ್ಟು ಲೆಕ್ಕಾಚಾರಗಳಿದಾವೆ ರಾಜಕೀಯವಾಗಿ. ಈ ಕೇಸ್ ಏನಾದರೂ ಸಿಬಿಐ ಇದನ್ನ ಊರ್ಜಿತ ಮಾಡಿ ಅಕ್ರಮ ಪ್ರಕರಣ, ಆಸ್ತಿ ಪ್ರಕರಣ ಏನಿದೆ ಅದು ವಾಪಸ್ ತೆಗೆದುಕೊಂಡ ಕ್ರಮ ಸರಿ ಇಲ್ಲ ಅನ್ನುವಂಥದ್ದು ಏನಾದರೂ ಆದೇಶ ನೀಡಿದ್ದೇ ಆದಲ್ಲಿ DK Shivakumar ಅವರಿಗೆ ಒಂದಷ್ಟು ಸಂಕಷ್ಟಗಳು ಎದುರಾಗುವುದಂತೂ ಸತ್ಯ. ಶ್ರುತಿ.
ಓಕೆ ಬಸವರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಇನ್ನು DKಶಿ CM, DKಶಿ CM ಘೋಷಣೆ ಮತ್ತಷ್ಟು ಜೋರಾಯಿತು, ಅಭಿಮಾನಿಗಳಾಯಿತು. ಈಗ ಜೈನ ಮುನಿಗಳ ಸರದಿ, DK Shivakumar ಅವರು ಸಿಎಂ ಆಗಬೇಕು ಅಂತೇಳಿ ಹುಬ್ಬಳ್ಳಿ ಹತ್ತಿರದ ವರೂರಿನ gunadhar Nandi Maharaj ಜೈನ ತೀರ್ಥಂಕರ ಕ್ಷೇತ್ರದಲ್ಲಿ ಮಹಾಮಸ್ತಕಾಭಿಷೇಕ. ಇವರು ಕಾಂಗ್ರೆಸ್ ಪಕ್ಷಕ್ಕೆ ಕಷ್ಟಪಟ್ಟಷ್ಟು ಯಾರು ಪಟ್ಟಿಲ್ಲ, ಶಿವಕುಮಾರ್ ಮುಖ್ಯಮಂತ್ರಿ ಆಗೋದು ನಮ್ಮ ಆಸೆ ಅಂತ ಹೇಳಿ ಅವರು ಹೇಳಿದ್ದಾರೆ.
ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟಿರ್ಲಿ, ಎಷ್ಟು ಸಂಕಟ ಇರ್ಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರಬಾರು, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾರೋ ಮುಖ್ಯಮಂತ್ರಿ ಆಗೇ ತೀರ್ತಾರೋ DK Shivakumar. ಯಾಕಂದ್ರೆ ಇವ್ರು ಏನು ಕಷ್ಟಪಟ್ಟಿದಾರ, ಇವ್ರೇನು ಶ್ರಮ ಪಟ್ಟಿದಾರ, ಇವ್ರೇನು ತಮ್ಮ ಕಾಂಗ್ರೆಸ್ಗೆ ಜೀವನ ಕೊಟ್ಟಿದಾರ, ಅದು ಯಾರು ಕರ್ನಾಟಕ ಜನ ಮರೆಯೋದು ಸಾಧ್ಯ ಇಲ್ಲ. ನಮ್ಮ ಕನಸಿದೆ, ನಮ್ಮ ಒಮ್ಮೆ ಮುಖ್ಯಮಂತ್ರಿ ಇದ್ದಂತ DK Shivakumar ಅವರಾಗಬೇಕು. ನೋಡ್ರಿ, ಒಂದ ಭವಿಷ್ಯವಾಣಿ ನವಗ್ರಹ ತೀರ್ಥದಿಂದ ಮಾಡ್ತಾ ಇದ್ದೇನೆ. ಇವ್ರಿಗೆ ಎಷ್ಟು ಕಾಟಿರ್ಲಿ, ಎಷ್ಟು ಸಂಕಟ ಇರ್ಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರ್.
ನನಗೆ DK Shivakumar ಒಂದು ಖುಷಿ ಆಗೋದೇನು ಗೊತ್ತಾ, ಅವತ್ತೆಲ್ಲ ಓ ಜೈ ಜೈ ಅಂತಂದ್ರೆ ನನಗೆ ಯಾರು ನೀವೆಲ್ಲ ಹೇಳ್ಬೇಡಿ, ನನಗೆ ಗೊತ್ತಿದೆ ಆಯ್ತಾ.
ನನ್ಗೆ ಗೊತ್ತಿದೆ.
ಆಮೇಲೆ ಅಷ್ಟೇ ದೇವಭಕ್ತರು ಕೂಡ, ಅಂದರೆ ಡ್ರಾಮಾ ಮಾಡಲ್ಲ ಮನುಷ್ಯ, ಒಮ್ಮೊಮ್ಮೆ ಭಾಳ ಫಿಲ್ಟರ್ ಇಲ್ಲದೆ ಮಾತಾಡ್ಬಿಡ್ತಾರೆ.
ಹೌದು, ಹಾ ಹೌದು
ಇವರು ಈಗ ಹೇಳ್ತಾರೆ, ನೀವು ಆಶೀರ್ವಾದ ಮಾಡಿದಾಗಲೆಲ್ಲ ನಮಗೆ ಏಟ್ ಬೀಳತ್ತೆ ಅಂತೇಳಿ. ನೀವು ಆಶೀರ್ವಾದ ಮಾಡಿದಾಗಲೆಲ್ಲ ನಮ್ಗೆ ಏಟ್ ಬೀಳತ್ತೆ. DCM DK Shivakumar ಮಾರ್ಮಿಕ ಮಾತು, ಗುರುಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ, ವಿನಯ್ ಗುರುಜಿ ಈ ಮಾತನ್ನ ಹೇಳಿದ್ರು. ಈಗ gunadhar Nandi maharaj ರು ಆಶೀರ್ವಾದ ಮಾಡಿದ್ದಾರೆ. ಈ DKಶಿ ನಿಮ್ಮ ಧರ್ಮದ ಜೊತೆ ಇರ್ತಾನೆ ಕಾರ್ಯಕ್ರಮದಲ್ಲಿ ಪ್ರತಿಕ್ರಿಯಿಸಿದ DK Shivakumar. ನೋಡಿ, ಅದು ನೇರ ನೇರ ಮಾತು. ನೀವೇನೋ ಹೇಳ್ತೀರಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ, ನೀವು ಯಾವಾಗ ಆಶೀರ್ವಾದ ಮಾಡ್ತೀರೋ ಹಾಗೆ ಗುಮ್ಮಿಸ್ಕೊಂಡು ಬರುತ್ತೆ ಅಂತ. ಹಂಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ ಇವರ ಸ್ಟೋರಿ ಕೂಡ. ಈಗ CBI ಇಂದ ಬಚಾವ್ ಬಂದ್ರೆ ಸುಪ್ರೀಂ ಕೋರ್ಟ್ ಅದನ್ನ ಸ್ಕ್ವಾಶ್ ಮಾಡಿದ್ರೆ ಮುಗೀತು.
ಹೌದು.
ಸ್ಕ್ವಾಶ್ ಮಾಡಿದ್ರೆ ಇಲ್ಲ ಇದೇನು ಮಾಡೋಕ್ಕಾಗಲ್ಲ ಅಂತೇಳಿ ಕೇಳಿಸ್ಕೊಳ್ಳಿ DK ಏನ್ ಹೇಳಿದ್ರು.
ನಮ್ಮ ಮುನಿಗಳು, ಗುರುಗಳು ಆಶೀರ್ವಾದವನ್ನ ಉನ್ನತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ನಿಮ್ ಬಿಟ್ಟಿದ್ದ ವಿಚಾರ. ಹಿಂದೆ ನಮ್ಮ ವಿನಯ್ ಗುರುಜಿಯವರು ಹೇಳಿದ್ರು, ನಾನು ಹೇಳ್ದೆ, ಸದ್ಯಕ್ಕೆ ನೀವು ಹೇಳ್ದಾಗೆಲ್ಲ ಕೊನೆಗೆ ಅನೇಕರು ನಮ್ಗೆ ಏಟ್ ಹೊಡಿತಾ ಇರ್ತಾರೆ ಅಂತ. ಹಂಗೆ ನಿಮ್ಗೂ ನನ್ನ ಮೇಲೆ ನಂಬಿಕೆ ಇದೆ, ನನಗೂ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ಇವತ್ತು ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಈ ಏನು ತಾವು ಏನು ನಮ್ಗೆ ಜೈನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಿ, ನಾನು ಖಂಡಿತ ಅದನ್ನ ಪಾಲನೆ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ. ನಮ್ಮ ಮುನಿಗಳು.